Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಈ ನಡುವೆ ಜಾಸ್ತಿ ವಿಡಿಯೋ ಹಾಕೋಕ್ಕೆ ಆಗ್ತಿಲ್ಲ. ಟ್ರೈ ಮಾಡ್ತೀನಿ ವಾರಕ್ಕೆ ಎರಡು ಸರಿ ಆದರೆ ಈ ವಿಡಿಯೋ ಹಾಕೋದಕ್ಕೆ. ಪ್ಲೀಸ್ ಎಲ್ಲರೂ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಬಂದು ನಾನು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಹಾಕ್ಕೊಂಡು ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡಿದೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ತುರಿದಿಟ್ಕೊಂಡಿರುವಂಥ ಬೀಟ್ರೋಟನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಅದೊಂದು ಐದು ನಿಮಿಷ ಕುದ್ರೆ ಸಾಕು. ಸ್ವಲ್ಪ ಐ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಯಾವುದೇ ಮಸಾಲ ಪುಡಿನ ಆ್ಯಡ್ ಮಾಡಿಲ್ಲ. ಹಾಗೆಯೇ ಜೀನಿ ಮಾಡಿದ್ದೀನಿ, ಅಂಬ್ಲಿನ. ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ವ, ಚಪಾತಿನೂ ಕೂಡ ಮಾಡಿದೆ. ಇದು ಬೆಳಗ್ಗೆ ಟೈಮ್ ಅಲ್ವ, ಹಾಗಾಗಿ ಎಲ್ಲದನ್ನು ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಮಧ್ಯಾಹ್ನಕ್ಕೆ ಬರ್ತಾರೆ. ಹಾಗೆ ಅವರು ತಿಂದುಬಿಟ್ಟು ಹೋಗಿದ್ದಾರೆ. ಹಸ್ಬೆಂಡು ಸ್ವಲ್ಪ ನೈಟ್ ಜಾಸ್ತಿ ಟೈಮ್ ವರ್ಕ್ ಮಾಡಿದರು, ಹಾಗಾಗಿ ಇನ್ನು ಮನೆಯಲ್ಲೇ ಇದ್ದಾರೆ, ಅವರು ಲೇಟಾಗಿ ಹೋಗ್ತಾರೆ. ಆದಮೇಲೆ ನಾನಿವಾಗ ನಾನು ತಿಂತಾಯಿದ್ದೀನಿ ಚಪಾತಿನ. ಬನ್ನಿ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡೋಣ. ಹಾಗೆ ನನಗೆ ಅಭ್ಯಾಸ ಹೇಳ್ತಾನೆ ಇರ್ತೀನಿ, ಟೀ ಬೆಳಗ್ಗೆ ಕುಡಿಯೋದಿಲ್ಲ ನಾವು ಆ್ಯಕ್ಚುಲಿ, ಟೀನೂ ಮಾಡೋದಿಲ್ಲ. ನಾನು ಟಿಫನ್ ತಿಂದಾದಮೇಲೆ, ತಿಂಡಿ ತಿಂದಾದಮೇಲೆ ಟೀ ಕುಡಿಯೋ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ಇವಾಗ ಚಪಾತಿ ತಿಂತಾಯಿದ್ದೀನಿ.
ಹೊಲಿತಾ ಇದ್ದೀನಿ.
ತಿಂದಿಲ್ಲ ಆಯಿತು ಫ್ರೆಂಡ್ಸು. ಒಂದೆರಡು ಬ್ಲೌಸು ಸ್ಟಿಚ್ ಮಾಡೋದಿತ್ತು, ಸ್ಟಿಚ್ ಮಾಡೋಣ ಅಂತ ಕೂತ್ಕೊಂಡೆ. ಬೇಗ ಕೆಲಸ ಮಾಡಿಕೊಂಡು.
ಕಟ್ ಮಾಡಿದ್ದೀನಿ. ಇವಾಗ ಮೇನ್ ಪಾರ್ಟ್ ಕಟ್ ಮಾಡ್ತಾ ಇದ್ದೀನಿ.
ಒಂದು ಸೀರೆ ಇತ್ತು, ಮದುವೆಗೆ ಹೋಗಿದ್ದು ಲಾಸ್ಟು ವರ್ಷ, ಒಂದು ವರ್ಷನೇ ಆಯಿತು ಮದುವೆಗೆ ಹೋಗಿ ಬಂದು.
ಹಾಗೆ ಸ್ಲೀವ್ ನೋಡಿ, ಇದು
ಅದು ಸೀರೆ ಕೊಟ್ಟಿದ್ದರು ನಮ್ಮ ದೊಡ್ಡಮ್ಮ ಆಗಬೇಕು. ಸೀರೆ ಬ್ಲೌಸು ಸ್ಟಿಚ್ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಸ್ಟಿಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಪಫ್ ಸ್ಲೀವ್ ಮಾಡ್ತಾ ಇದ್ದೀನಿ. ಪಫ್.
ಅದು ಈ ಥರ ನರಿಗೆ ಬರುತ್ತಲ್ವ, ಪಪ್ಪು ಥರ, ಆ ಥರ ಸ್ಟಿಚ್ ಮಾಡೋಣ ಅಂತ ಕಟ್ ಮಾಡಿದ್ದೀನಿ. ನೋಡೋಣ ಇವಾಗ. ಮತ್ತೆ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ ಮೆಣಸಿನ್ಕಾಯಿ ತಂದಿದ್ದೆ ಅಂತ, ಹಾಗಾಗಿ ಬಿಸಿಲಿಗೆ ಒಣಗಿಸ್ಬೇಕಲ್ವ, ಒಂದೆರಡು ದಿನ ಒಣಗಿಸಿ ಇದೆಲ್ಲ ತುಂಬು ತೆಗಿಬೇಕು, ತೊಟ್ಟು ಅಂತೇವಲ್ವ, ತೆಗೆದು ಹಿಟ್ಟು ಮಾಡಿಸ್ಬೇಕು ಖಾರದ ಪುಡಿನ. ಖಾರದ ಪುಡಿ ಮಾಡಿಸಿದಾಗ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಈ ರೀತಿ ಇದೆ, ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಎರಡು ಥರದ್ದು ಮಿಕ್ಸ್ ಇದೆ, ಕಡ್ಡಿಕಾಯಿ ಮತ್ತು ಇದು ದ್ಯಾವನೂರು ಕಾಯಿ ಇರಬೇಕು ಅಂದ್ಕೊಂಡಿದ್ದೀನಿ, ದಪ್ಪ ಇರೋದೆಲ್ಲ.
ಇವಾಗ ಇದು ಸ್ವಲ್ಪ ಒಣಗಿದ ಮೇಲೆ ತೊಟ್ಟೆಲ್ಲ ಬಿಡಿಸ್ಬೇಕು ತುಂಬು. ಅಕ್ಕಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದು ಖಾಲಿಯಾಗಿತ್ತು, ಹಾಗಾಗಿ ಅಕ್ಕಿನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹುಳ ಏನಾಗಿಲ್ಲ, ಆದರೆ ಸ್ವಲ್ಪ ಕೇರ್ ಬಿಟ್ಟು ಅದರಲ್ಲಿ ಕಪ್ಪು ಕಪ್ಪುದ ಅಕ್ಕಿ ಬರುತ್ತಲ್ಲ, ಅದೆಲ್ಲ ಆರಿಸ್ಬೇಕಷ್ಟೇ. ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮು ಜಾಸ್ತಿ ಮಾಡಿಟ್ಟಿದ್ದೆ, ಇಲ್ಲಿವರೆಗೂ ಆಯಿತು. ಖಾಲಿ ಆಗಿತ್ತಲ್ವ, ಮತ್ತು ಕೆಲಸ ಇದೆ ಸ್ಟಿಚಿಂಗು, ಹಾಗಾಗಿ ಒಂದು ಡಬ್ಬಿ ಅಷ್ಟು ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಬಿಸಿಲಿಗೆ ಬೇಗನೆ ಒಣಗಿಬಿಡುತ್ತೆ ಮೆಣಸಿನ್ಕಾಯಿ. ಈಗ ನೆರಳು ಬರ್ತಾ ಇದೆ. ಮಧ್ಯಾಹ್ನ ಆಯಿತು ಫ್ರೆಂಡ್ಸು. ಮಕ್ಕಳು ಎಕ್ಸಾಮ್ ಬರೆಯೋ ಟೈಮಲ್ವ, ಮಧ್ಯಾಹ್ನಕ್ಕೆ ಬರ್ತಾರೆ. ಹಾಗಾಗಿ ಅನ್ನಕ್ಕೆ ಇಟ್ಟಿದ್ದೀನಿ, ಚಪಾತಿ ಇದೆ, ಪಲ್ಯ ಇದೆ, ಸಾಂಬಾರು ಕೂಡ ಇದೆ ರಾತ್ರಿ ಮಾಡಿದ್ದು. ಸ್ಟಿಚಿಂಗ್ ಮಾಡಿದೆ ನೋಡಿ, ಈ ರೀತಿ ಬಂದಿದೆ. ಸಿಂಪಲಾಗಿ ಸಾರಿ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ಇದು ಬ್ಲೌಸು. ಮತ್ತೊಂದು ಏನಪ್ಪ ಅಂದರೆ, ನನಗೆ ಇಷ್ಟಪಡ್ತೀನಿ ಎಲ್ಲರೂ ಹಾಕ್ಕೊಂಡಾಗ ಆ ರೀತಿ ಸ್ಟಿಚ್ ಮಾಡ್ಕೊಳ್ಳೋಣ, ಈ ರೀತಿ ಕಷ್ಟಪಟ್ಟು ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ. ಹಾಕ್ಕೊಂಡಾದ್ಮೇಲೆ ಏನೋ ನಂಗೆ ಇಷ್ಟನೇ ಆಗಲ್ಲ. ಹೇಳ್ತಿರ್ತೀನಿ ತುಂಬ ಸಿಂಪಲ್ ಸಿಂಪಲ್ ಅಂತ. ಇದು ನಂಗೆ ಇಷ್ಟನೇ ಆಗಲಿಲ್ಲ ಸ್ಲೀವು. ಮತ್ತು ಅದನ್ನು ಮೇಲುಗಡೆ ಸ್ಲೀವ್ ಸ್ವಲ್ಪ ಕಟ್ ಮಾಡಿ, ಅಂದರೆ ಬಿಚ್ಚಿ ಕಟ್ ಮಾಡಿ ಮತ್ತು ಸಾದಾ ಬ್ಲೌಸ್ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನೋ ಚೆನ್ನಾಗಾಗಿತ್ತು, ಬಟ್ ಅದೇನೋ ನರಿಗೆ ಬರ್ತಲ್ಲ ಪಪ್ ಥರ, ಯಾಕೋ ಇಷ್ಟ ಆಗಲಿಲ್ಲ. ಅದನ್ನೇ ಕಟ್ ಮಾಡಿ ಮತ್ತು ಸಿಂಪಲ್ಲಾಗಿ ಉದ್ದ ತೋಳಿಟ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಬಂದಿದೆ ಇದು. ಹಾಗೆ ಫ್ರೆಂಡ್ಸು, ಸಂಜೆ ಟೈಮು ಸ್ನ್ಯಾಕ್ಸ್ಗೆ ಏನಾದರೂ ಬೇಕು ಅಂದ್ಕೊಂಡು ಬಜ್ಜಿ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ಫ್ರೆಂಡ್ಸು, ನಾನು ನನ್ನ ಚಿಕ್ಕ ಮಗ ಊರಿಗೆ ಹೋಗ್ತಾ ಇದ್ದೀವಿ ಇಬ್ಬರು. ಯಾಕೆ ಊರಿಗೆ ಹೋಗ್ತಾ ಇದ್ದೀವಿ ಅಂತ ನೆಕ್ಸ್ಟ್ ಹೇಳ್ತೀನಿ. ದೊಡ್ಡ ಮಗನ್ನ ಬಿಟ್ಟು ಹೋಗ್ತಾ ಇದ್ದೀವಿ. ಹಸ್ಬೆಂಡು ಮತ್ತು ದೊಡ್ಡ ಮಗ ಇದ್ದಾರೆ. ಹಸ್ಬೆಂಡು ಟೈಮಿಂಗ್ಸ್ ಇರೋದೇ ಇಲ್ಲ, ಹಾಗಾಗಿ ನಾನು ಇಬ್ಬರು ಮಕ್ಕಳನ್ನ ಬಿಟ್ಟು ಹೋಗೋದಿಲ್ಲ ಆ್ಯಕ್ಚುಲಿ. ಹಸ್ಬೆಂಡ್ ಬೇಗ ಬರ್ತೀನಿ ಬಿಟ್ಟು ಹೋಗು ಅಂದರು, ಹಾಗಾಗಿ ಅವನ್ನ ಬಿಟ್ಟು ಚಿಕ್ಕವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಬ್ಬರನ್ನೂ ಬಿಟ್ಟು ಹೋಗೋಣ ಅಂದ್ಕೊಂಡೆ, ಇವನು ಹಠ ಮಾಡ್ತಾ ಇದ್ದ, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೇಳಿದ್ನಲ್ವಾ ಫ್ರೆಂಡ್ಸ್, ತುಂಬ ಬ್ಯುಸಿ ಅಂತಲೇ ಹೇಳ್ಬೋದು ಇದು ಎಲ್ಲ. ಊರಿಗೆ ಹೋಗೋದು ಬರೋದು, ಆ ಫಂಕ್ಷನು ಈ ಫಂಕ್ಷನು, ಈ ನಡುವೆ ಬಿಡುವಿಲ್ಲದೆ ಓಡಾಡ್ ಓಡಾಟ ಆಗಿಬಿಟ್ಟಿದೆ. ಹಾಗಾಗಿ ವಿಡಿಯೋ ಈ ವಿಡಿಯೋ ಇದೆ ಮಾಡಿಟ್ಕೊಂಡಿದ್ದೀನಿ, ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಹೀಗಾಗಿ ತುಂಬ ಡಿಲೇ ಆಗ್ತಿದೆ ವಿಡಿಯೋ ಹಾಕೋದು. ಇವತ್ತು ಗುರುವಾರ ಅದೇ ಊರಿಗೆ ಹೋಗ್ತಿದ್ದೀವಿ ಅನ್ನಲ್ವಾ, ಇಬ್ಬರು ಅಮ್ಮನ ಮನೆಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಒಂದು ಫಂಕ್ಷನ್ ಇದೆ ಇವತ್ತು ಗುರುವಾರ. ಫಂಕ್ಷನ್ ಅಂದರೆ ದೇವರ ಪೂಜೆ ಇದೆ. ಯಾವ ಏನು ಎಂತ ಅಂತ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ಲೈಫ್ ಸ್ಟೈಲು, ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching. ಈಗ ಫ್ರೆಂಡ್ಸು, ನೆಕ್ಸ್ಟು ಬಸ್ಸನ್ನು ಚೇಂಜ್ ಮಾಡಿದ್ವಿ. ನಮ್ಮೂರ ಕಡೆ ಹೋಗೋದು ಜ ಹೆಚ್ಚಾಗಿ ಪ್ರೈವೇಟ್ ಬಸ್ಸು. ಇಲ್ಲಿ ಬಂದು ಪ್ರೈವೇಟ್ ಬಸ್ಸಿಗೆ ಹತ್ತಿದ್ವಿ. Okay, bye, thank you for watching.